ಯಾಕ ತಂಗಿ ಏನದ?
ಯಾ ನಮ್ಮ ಮುಂದೆ ಜಿಗದಾಡ್ತೆ, ಏನೇನ್ ತಪ್ಪು ಮಾಡಿದ್ ಹೇಳ್ಬೇಕಿಲ್ಲ ಊರಾಗ ಈಗ.
ಮೊದಲೇ ತಪ್ಪಮ್ಮ, ಭರತ್ಗ ಸಿಗರೇಟ್ ಸೇದಕ್ಕೆ ಹಚ್ಚಿ ಸೀರೆ ಕುಡಿಯಕ್ಕೆ ಹಚ್ಚಿದೆ.
ಹಾ
ಇದು ಮೊದಲೇ ತಪ್ಪು. ಇದ್ರ ನಿಂದ್ರಾಗ ಇಟ್ಕೋ. ಹೊಡಿ ಹೊಡಿಬೇಡ ಮಾಮ, ಉರಿತದ. ಇನ್ನು ಎರಡನೇ ಮತ್ತೆ ಎರಡನೇ ತಪ್ಪು ಮಾಮ.
ಮತ್ತ ಮತ್ತೇನ್ ತಪ್ಪು ಮಾಡಿ? ಹ್ಞೂ ಹೇಳ್ಬೇಕು, ಬಡ ಬಡ ಬಡ.
ಹೇಳ್ದೆ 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 ಇವ್ವಾ ಎರಡನೇ ತಪ್ಪು ಮಾಮ, ಭಕ್ತಿಯವರು ಕಾಲೇಜ್ಗೆ ಹೋಗ್ತಿದ್ರು, ಅವ್ರನ್ನ ತೊಗೊಂಬಂದು ರೇಪ್ ಮಾಡಕ್ಕೆ ಹಚ್ಚಿದೆ.
ಹಾ ಹ್ಞೂ ಅಯ್ಯಪ್ಪ,
ಇದು ನಿಂದ್ರಾಗ ಇಟ್ಕೋ ಮಾಮ, ನೆನಪ್ನಾಗ ಮಾಮ, ಹೊಡಿಬೇಡ, ಉರಿತೈತಿ.
ಎಲ್ಲಿ ಮತ್ತ?
ಇನ್ನು ಮೂರನೇ ತಪ್ಪು ಮಾಮ, ಪ್ರಿನ್ಸಿಪಾಲ್ ತೀರ್ಕೊಂಡಾಗ ಮಣ್ಣಿಗೆ ಹೋಗಲಿಲ್ಲ.
ಹಾ ಹಾ
ಇದು ಮೂರನೇ ತಪ್ಪು. ನಿಂದ್ರಾಗ ಇಟ್ಕೋ ಮಾಮ, ಹೊಡಿಬೇಡ. ನಿಮಗೂ
ಇಲ್ಲಿ ಹೊಡೆದ್ರೆ ಅಲ್ಲಿ ಉರಿತೈತೆ ಅಂದ್ರೆ ಎಂಥ ಟಚ್ ಇರ್ಬೇಕು ಇಬ್ರದು ನಿಮ್ದು.
ಅಲ್ಲ, ಅವನು ಮೂರು ಮೂರ್ತ ನೋಡು ಹ್ಯಾಂಗೆ ಕುಂದ್ರಿಸಿ ನಾಟಕನ ತಾಟಕ
ಇಲ್ಲ ಅವ ಕಾಯಕತ್ತಾನ ಈಗ ಬಿಟ್ಟ ಮ್ಯಾಗ ಅವ ಒಂದ್ ಅರ್ಧ ತಾಸು ಒಯ್ಯಾವ ಕಾಣುತ್ತೆ ಈಗ ಆ ಕಡೆ.
ಮಾಮ.
ಹಾ ತಪ್ಪಿಲ್ಲ, ತಪ್ಪು ಮಾಡಿದ ಮ್ಯಾಗ ಹಾ ತಪ್ಪು ಹೋದಿಲ್ಲ.
ಇದು ಮೂರನೇ ಹಾಂ ತಪ್ಪು. ಮುಂದಿನ ಸಲ ನೀ ಇಲ್ಲ ಕ್ಯಾನ್ಸಲ್.
ನಾ ಬ್ಯಾಡದ್ ಮನ್ಯಾಗ ಅದಿನ ಮಗನ, ಯಾರು ಕರೆದ್ರೆ ಬಿಟ್ರೆ ಅಲ್ಲಿ.
ಮತ್ತೆ ಹಿಂಗೆ ಹೊಡೆದ್ರೆ ಹೆಂಗೆ ಇದು ಮಾಡ್ತಾರ?
ಯಾ ನೀ ಇಂಥವೆಲ್ಲ ತಪ್ಪು ಮಾಡಿಲ್ಲ, ಹಲ್ಕಟ್ಗಿರಿ ಮಾಡಿಲ್ಲ, ಮತ್ತೆ ತಿಳಿತೈತಿಲ್ಲ ಪಾಪ ಅವ್ರ ಮನೆಯಿಂದ ಹೊರಗೆ ಹಾಕಿದ್ರು.
ಏ ಹಾಂ ಏನು ತಿಳಿಲಾರ್ದದ್ ಮಾಡೀವಿ.
ಆ ಮಗನ ನೀ ಮಾಡಿದ ತನಕ ಪಾಪ ಇಬ್ರು ತಂದೆ ಮಗ ಮನೆ ಬಿಟ್ಟು ಹೊರಗೆ ಹೋಗ್ಯಾರ.
ಹ್ಞೂ
ಎಲ್ಲಿ ದುಡ್ಕೊಂಡು ಎಲ್ಲಿ ಬಿಕಾರಿ ಬೇಡ್ಕೊಂಡು ತಿನ್ನಕತ್ತಾವ ಯಾರಿಗೂ ಪಾಪ.
ಇರ್ಲಿ ಇರ್ಲಿ.
ಇಷ್ಟ.
ಜೋಗಿ ಪಡೆದಿದ್ದು ಜೋಗಿಗೆ, ಯೋಗಿ ಪಡೆದಿದ್ದು ಯೋಗಿಗೆ.
ಹ್ಮ್ ಇವು ನಿಮ್ಮಂಥ ಗೂಗಿಗಳು ಬಂದು ಇಂಥವೆಲ್ಲ ಮಾಡ್ತಾವಲ್ಲ, ಅದು ಚಿಂತೆ.
ಸೊ ಆಗ್ಬೇಕು ನಮ್ಮ ಮನಸ್ಸು ನಮ್ಮದು ಒಳ್ಳೇದು ಮಾಡಿದರೆ
ಹಾಂ ಹ್ಮ್ ಇವೊಬ್ಬ ಅವೊಬ್ಬ ಇಬ್ರು ಇದನ್ನ ಮಾಡ್ಕೊಂತ ಬಿಟ್ರಿ ಮನಸ್ಸು ಎಲ್ಲಿ ಬಿಟ್ಟೇ ಇಲ್ಲ ಅದನ್ನ ಒಟ್ಟ.
ದೇವರು ಒಳ್ಳೇದು ಮಾಡ್ತಾರೆ ಅಷ್ಟೇ.
ಹೌದು ಅಷ್ಟ.
ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ಪ್ರೀತಿ ಏನಂತೀರ?
ಏನಂತೀರ?
ಏನಂತ ಏನು ಅನ್ಬೇಡ.
ಏನೂ ಇಲ್ಲ ಭಯ್ಯ, ಅವನ್ ನಡಬರ್ಕ ಏನೈತಿ?
ಹ್ಞೂ ಏನು ಮಾಡ್ದೆ ಈಗ?
ಏನಿಲ್ಲ ಏನಿಲ್ಲ.
ಕರಿಮಣಿ ಮಾಲಕ ನೀನಲ್ಲ.
ಅವ ಅದಕ್ಕ ಹಳದಿ ಮನಿ ಕೆಂಪು ಮನಿ ಹುಡುಕ್ಯಾಡ್ಯಾನ ಕಾಣ್ತಾವ.
ಹ್ಞೂ
ಮನಿ ಮನಿ ಮಾಲಕನಿ ಎಲ್ಲ ಸೀದಾ ಊರ್ ಬಿಡೋಕಿ ಈ ಊರಾಗ
ಸೀದಾ ಹೆಂಗೆ ಬಿಡ್ಲಿ ಮಾಮ, ಡೊಂಕ ಬಂಕ ಇರ್ತಾರ ರೋಡು.
ನೀ ಈಗ ನಡ್ಕೊಂತ ಹೋಗ್ಬೇಕು ಹಂಗಾರ.
ಹೋಗ್ತೀನಿ ಮಾಮ.
ಹಾ
ಒಮ್ಮಿದ್ದೊಮ್ಮೆಲೆ ಊರು ಬಿಡ ಅಂದ್ರೆ ಬಚ್ಚಾರ್ ಜಾರ್ ಕೊಡ್ತಾರೆ.
ನೋಡೋಣ, ನಾನ ಬರ್ಬೇಕಾರ ಅದಾರ ಇಲ್ಲ ಅದಲ್ಲ ಅಲ್ಲ ಅಂತಂಬ್ರ ಅವ್ರ ಕಡೆ ಕೊಟ್ರಿ ಸೋಪ, ನನ್ನ ಹತ್ರ ರೊಕ್ಕಿಲ್ಲ.
ತಡಿ ತಡಿ, ಅವಸರ ಮಾಡ. ಆಯ್ತು, ಗೊತ್ತಾಯ್ತು.
ಹಾ
ಅಣ್ಣ ತಮ್ಮಂದ್ರಿ ಇವರ ಹಾಗೂ ನನ್ನ ಅಕ್ಕ ತಂಗಿಯರಿ.
ಯಾರವ್ರು? ಹಾ
ಸ್ವಲ್ಪ ಲೈಟ್ ಆರ್ಸು ಮುಂದಿಂದ ಅದರಲ್ಲಿ ನೋಡ್ತೀನಿ ಅಕ್ಕ ತಂಗಿಯರು. ಇದು ಆರ್ಸು, ಅವು ಇವು ಹಚ್ಚಿ.
ಇವ
ಹಾಂ, ಅದನ್ನ ಆರ್ಸು.
ಹೋಗ್ಯಾರ.
ಹಾಂ, ಅದರ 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 ಅಕ್ಕ ತಂಗಿಯರಿ ಹಾಗೂ ನನ್ನ ಪ್ರೀತಿಯ ಮಾಮಗಳಿರ.
ಹ್ಮ್ ಹಾ
ಈ ದಾದ್ಯಾ ಊರು ಬಿಟ್ಟು ಹೊಟ್ಟನಂತಂದ್ರೆ ನೀವು ಯಾರು ಕಣ್ಣೀರು ಹಾಕಬೇಡ್ರಿ.
ಹಾ
ನಿಮ್ಮ ಕಣ್ಣೀರು ಹೋಗಿ ಹಳ್ಳಾಗಿ ದಾರ್ಯಾಗ ಅಡ್ಡ ಆಗಬಾರ್ದು. ದಯವಿಟ್ಟು ನೀವು ನೂರು ಐನೂರು ಕೊಡ್ರಿ. ಈ ಸೋಲಿಕಂದ್ರೆ ಬಂದು ಮಾಮಾಗ ಹೊಡೀರಿ,
ಅಲ್ಲ ನೀ ಮಗ ಇಸ್ಕೊಳ್ಳಿಲ್ಲ, ನನಗ ಚಪ್ಪಲಿ ಹೊಡಸ್ತಿ ಬಿಡು ನೀ.
ಹೆಂಗಿಲ್ಲ. ದಯವಿಟ್ಟು ಚಿಲ್ಲರೆ ಯಾರು ಒಗಿಬೇಡ್ರಪ್ಪ.
ಹಾ
ಕಣ್ಣಿ ಬಿದ್ದರೆ ಕಾಯಂ ಭಿಕ್ಷೆಗೆ ಹಾಕೋದತ್ತ. ದಯವಿಟ್ಟು ಇದು ಹತ್ತು ಇಪ್ಪತ್ತು ಹಾಕ್ರಿ.
ಸಣ್ಣದ ತಂದೆ ಇಲ್ಲಿ
ಈ ಪ್ಲೇಟು ಫುಲ್ ತುಂಬಬೇಕು.
ಒಂದ್ ಗೋಣಿ ಚೀಲ ಇಸ್ಕೊಂಬರ್ಬೇಕಿಲ್ಲ.
ಬೇಡ, ಒಂದು ಪ್ಲೇಟ್ ಈ ಹಾಡ ಹಾಡ್ತೀನಿ.
ಹಾ ಆಯ್ತು.
ಇಸ್ಕೊಮಮ್ಮ ಕೊಡ್ರಿ.
ಒಲಿತು ಮಾಡು ಮನುಜ ನೀನಿರದು ಮೂರು ದಿವಸ, ಒಲಿತು ಮಾಡು ಮನುಜ ನೀನಿರದು ಮೂರು ದಿವಸ. ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದೇಶ ಎಂಬ ಕಂತೆ ನೀ ಸುಟ್ಟು ಹಾಕಬೇಕು.
ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತಿ ನೀನು ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರುಗುಂಟು ಎಲ್ಲಿ? ಭೂಮಿಯಲ್ಲಿರುವುದು ಬಾಡಿಗೆ ಮನೆಯಾಗ, ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದೆ, ಬರದು ಏನು ಹಿಂದೆ. ಹೇ ಒಳಿತು ಮಾಡು ಮನುಷ್ಯ, ನೀನಿರುವುದು ಮೂರು ದಿವಸ. ಒಳಿತು ಮಾಡು ಮನುಷ್ಯ, ನೀನಿರುವುದು ಮೂರು ದಿವಸ. ನಾನು ನಾನು ಎಂದು ನೀ ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ. ನಾನು ನಾನು ಎಂದು ನೀ ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ. ಪ್ರೀತಿವೆಂಬ ವಿಷವ ಕುಡಿಯಬೇಡ ಮೂಡ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ, ಹೃದಯ ಸ್ವರ್ಗ ಕೇಳ, ಮನುಜನಾಗಿ ಬಾಳ. ಹೇ ಮನುಜ ಮನುಷ್ಯ, ನೀನಿರುವುದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ್ಣಾಗ ಉಳುತ್ತಾರ, ಮಣ್ಣಾಗ ಬೀಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಹೇ ಹೇ
ಮಾಮ, ಈ ಊರಾಗ ಐನೂರು ನೋಟ್ ಇಲ್ಲ ಇಲ್ಲ.
ಈಗ ಕೊಟ್ಟಿದ್ದು ಇಸ್ಕೊಂಡು ಹೋಗಿ ತರೋಣ ಮತ್ತೆ ಈಗ.
ಮಾಮ, ರೊಕ್ಕ ಕೊಟ್ರ ಮನೆಗೆ ಹರಿಸ್ಲೆ.
ಹಾ, ಕಬ್ಬಿನ ಬಿಲ್ ಆದ್ಮ್ಯಾಗಾರ ಬಂದು ಅವ್ನಿಗೆ ಫೋನ್ ಪೇ.